Hi friends, welcome to my channel. ತುಂಬ ದಿನ ಆಯಿತು ನಾನು ವಿಡಿಯೋ ಹಾಕಿ ಫ್ರೆಂಡ್ಸ್. ನಾನು ಇವತ್ತಿಂದ ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಹಾಕ್ತೀನಿ, ಈ ಥರದೇ ಹಾಕ್ತೀನಿ. ಕಿಚನ್ಗೆ ಸಂಬಂಧಪಟ್ಟಿರೋದು, ಮನೆಯಲ್ಲಿ ಇರುವಂಥ ಯಾವ ಒಂದು ವಿಷಯದ ಬಗ್ಗೆ ಮಾಡ್ತೀನಿ. ನೋಡಿ, ಇವತ್ತು ನಾನು ಕಿಚನ್ ಕ್ಲೀನ್ ಕ್ಲೀನ್ ಮಾಡ್ತಾ ಇರೋದು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಗಲೀಜು ಆಗಿತ್ತು, ಒಂದು ಸ್ವಲ್ಪ ದಿನ ಆಗಿತ್ತು ಕ್ಲೀನ್ ಮಾಡಿ. ಇವತ್ತು ನಾನು ಹೇಗೆ ಕ್ಲೀನ್ ಮಾಡ್ತೀನಿ, ಸಿಂಪಲ್ ಆಗಿರುವಂಥ, ನಾವು ಬಾಡಿಗೆ ಮನೇಲಿ ಇರೋದು, ಸಿಂಪಲ್ ಆಗಿರುತ್ತೆ ಕಿಚನ್ನು, ಅಷ್ಟು ಗ್ರ್ಯಾಂಡಾಗಿ ಏನೂ ಇರಲ್ಲ, ಏನು ನಮಗೆಷ್ಟು ಬೇಕೋ ಅಷ್ಟರಲ್ಲೇ ಇರುತ್ತೆ. ನಾನು ಇವಾಗ ಹೇಗೆ ಸಿಂಪಲಾಗಿ ಅಷ್ಟು ಬೇಗ ಕ್ಲೀನ್ ಮಾಡೋದು ಅಂತ ನಾನು ತೋರಿಸ್ತೀನಿ. ಇದೆಲ್ಲ ಒಂದು ಟ್ವೆಂಟಿ ಮಿನಿಟ್ಸ್, ಒಂದು ಹಾಫ್ ಆನ್ ಅವರಲ್ಲಿ ನಾನು ಕ್ಲೀನ್ ಮಾಡಿಕೊಂಡೆ. ನೀಟಾಗಿ ಕ್ಲೀನ್ ಮಾಡೋದನ್ನ ನಾನು ಇಲ್ಲಿ ತೋರಿಸ್ ತೋರಿಸ್ತೀನಿ. ಅಂದರೆ ಎಲ್ಲರೂ ಕ್ಲೀನ್ ಮಾಡ್ಕೊಳ್ಳಲ್ವ, ಏನು ನೀವೇ ತೋರಿಸೋದು ಅಂತ ಅನ್ಕೋಬೋದು. ಬಟ್ ನಾನು ಮಾಡ್ತಾಯಿದ್ದೀನಿ, ಅದಕ್ಕೆ ತೋರಿಸ್ತಾ ಇದ್ದೀನಿ ಅಷ್ಟೇ, ಬೇರೆ ಏನೂ ಇಲ್ಲ. ಹೇಗೆ ಸಿಂಪಲ್ ಕ್ಲೀ ಅಂದರೆ ಮಿಡಲ್ ಕ್ಲಾಸ್ ಫ್ಯಾಮ್ಲಿಯಲ್ಲಿ ಹೇಗಿರುತ್ತೆ ಅದನ್ನು ನಾನು ತೋರಿಸ್ತಾ ಇರೋದು. ಒಂದು ಕಡೆಯಿಂದ ಇವಾಗ ನಾನು ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ತುಂಬ ಗಲೀಜಾಗಿದೆ, ನೋಡಿ ನೋಡ್ತಾ ಇರೋ ತುಂಬ ಅಂದರೆ ಓವರಾಗಿ ಗಲೀಜೇನೋ ಇಲ್ಲ. ನಾನು ವಾರಕ್ಕೊಂದ್ಸಲಿ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಅಷ್ಟು ಡೀಪ್ ಕ್ಲೀನಿಂಗ್ ಅಂತ ಅಲ್ಲ, ಓಕೆ, ಒಂದು ಸ್ಟೇಜ್ಗೆ ನಾನು ಕ್ಲೀನಿಂಗ್ನ ಮಾಡ್ಕೋತೀನಿ. ಇದು ಬಂದುಬಿಟ್ಟು ನನ್ನ ಮಿಕ್ಸಿ ತುಂಬ ಹಳೆಯದು, ಟೆನ್ ಇಯರ್ಸ್ ಆಗಿದೆ, ಆಲ್ ಆಲ್ಮೋಸ್ಟ್ ಹೋಗಿದೆ ಇದೆಲ್ಲ. ಇವಾಗ ಹೊಸ ತಗೋಬೇಕು ಈ ವೀಕಲ್ಲಿ. ಅದಕ್ಕೆ ಸುಮ್ಮನೆ ಹಂಗೆ ಮೇಲೆ ಮೇಲೆ ನಾನು ಒರೆಸ್ತಾ ಇದ್ದೀನಿ ಇದನ್ನು, ಅಷ್ಟು ಡೀಪ್ ಕ್ಲೀನ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಸೌಂಡೆಲ್ಲ ಬರ್ತಾಯಿದೆ, ಇವಾಗ ಹೊಸ ತಗೋಬೇಕು. ಸ್ಟವ್ ನೋಡ್ಬೋದು ನೀವು, ಗಲೀಜಾಗಿದೆ, ಓವರ್ ಗಲೀಜಲ್ಲ, ಸ್ವಲ್ಪ ಮಟ್ಟಿಗೆ ಗಲೀಜಾಗಿದೆ. ಇದನ್ನು ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯಲ್ಲಿ ಹೇಗೆ ಇಟ್ಕೋಬೇಕು, ಹೇಗೆ ಸಿಂಪಲಾಗಿರುತ್ತೆ ಅನ್ನೋದು ತೋರಿಸ್ತಾ ಇದ್ದೀನಿ. ನಾನು ಬ್ಯಾಂಗ್ಳೂರಲ್ಲಿ ಇರೋದು, ನಾವು ಬಾಡಿಗೆ ಮನೆ ಇರೋದು. ಸೊ ಹಾಗಾಗಿ ಹೆಚ್ಚು ನಾನು ಪಾತ್ರೆಗಳನ್ನು ಏನೂ ಇಟ್ಕೊಂಡಿಲ್ಲ, ಎಷ್ಟು ಬೇಕೋ ನಾವು ಯೂಸ್ ಮಾಡೋದಕ್ಕೆ ಎಷ್ಟು ಯೂಸ್ ಮಾಡ್ತೀವೋ ಅಷ್ಟು ಮಾತ್ರ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಲ್ಲ ಚೀಲಗಳಿಗೆ ಹಾಕಿ ಎತ್ತಿಟ್ಬಿಟ್ಟಿದ್ದೀವಿ. ಬಾಡಿಗೆ ನಮ್ಮ ಸ್ವಂತ ಮನೆಗಳಾದರೆ ಹೆಂಗೆ ಬೇಕೋ ಹಂಗೆ ಎಲ್ಲ ಇಟ್ಕೋಬೋದು, ನಮಗೆ ಬೇಕಾಗಿದ್ದು ನಾವು ತಗೊಂಡು ಇಟ್ಕೋಬೋದು. ಈ ಬಾಡಿಗೆ ಮನೆಗಳು ಚೇಂಜ್ ಮಾಡ್ತಾ ಇರ್ತೀವಲ್ಲ, ಅದಕ್ಕೆ ನಾವು ಜಾಸ್ತಿ ಇಟ್ಕೊಳ್ಳೋಕೆ ಹೋಗಬಾರ್ದು ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆಗಳು ಏನಾದರೂ ಇದ್ದರೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಗೌತಮೀಸ್ ವರ್ಲ್ಡ್ಸ್ ವರ್ಲ್ಡ್ ಅಂತ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಸರಿಪಡಿಸ್ಕೋತೀನಿ. ಈ ಥರ ನಾನು ಇವತ್ತು ಆ ಕಿಚನ್ ಕ್ಲೀನ್ ಮಾಡೋದನ್ನ ನಾನು ತೋರಿಸ್ತಾ ಇದ್ದೀನಿ ವಿಡಿಯೋನ. ಹೇಗೆಲ್ಲ ನಾನು ಕ್ಲೀನ್ ಮಾಡ್ಕೋತೀನಿ, ನಾನು ಕ್ಲೀನ್ ಮಾಡಿದ್ದು ಚೆನ್ನಾಗಿ ಇದೆಯಾ, ನಿಮಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ನಾನು ಸರಿಪಡಿಸ್ಕೋತೀನಿ. ನಮಗೆ ಮನೇಲಿ ಇದ್ದು ಇದು ತುಂಬ ಬೇಜಾರಾಗ್ತಾಯಿದೆ. ಯೂಟ್ಯೂಬಲ್ಲಿ ವಿಡಿಯೋಸ್ ಹಾಕಬೇಕು ತುಂಬ ಇಷ್ಟ ಇದೆ. ನಾನು ಆಲ್ರೆಡಿ ಚಾನಲ್ ಸ್ಟಾರ್ಟ್ ಮಾಡಿ ಒಂದು ಟೂ ಇಯರ್ಸ್ ಆಗ್ತಾಯಿದೆ, ಅಷ್ಟು ವಿಡಿಯೋಸ್ ನಾನು ಹಾಕ್ತಾಯಿಲ್ಲ. ಮಾನಿಟೈಸೇಷನ್ ಆಯಿತು, ಎಲ್ಲ ಆಯಿತು, ಬಟ್ ಡಾಲರ್ಸ್ ಹಂಡ್ರೆಡ್ ಡಾಲರ್ಸು ಇನ್ನೂ ಹಾಗೆ ಕಂಪ್ಲೀಟ್ ಆಗಿಲ್ಲ. ಸೊ ನಂಗೆ ಅಮೌಂಟು ಕೂಡ ಬಂದಿಲ್ಲ.
ಫಸ್ಟು ನಾನೆಲ್ಲ ಏನಪ್ಪ ಔಷಧಿಗಳ ಬಗ್ಗೆ ಅಂದರೆ ಟಿಪ್ಸ್ ಕೊಡ್ತಾಯಿದ್ದೆ, ಹೆಲ್ತ್ ಟಿಪ್ಸ್ ಥರ ಅದು ಹಾಕ್ತಾಯಿದ್ದೆ ವಿಡಿಯೋಸ್. ಇವಾಗ ಆಲ್ಮೋಸ್ಟ್ ಒಂದು ಎರಡು ತಿಂಗಳು ಮೂರು ತಿಂಗಳಿಂದ ಸ್ಟಾಪ್ ಮಾಡಿದ್ದೀನಿ. ಒಂದೊಂದು ವಿಡಿಯೋಸ್ ಹಾಕ್ತಾಯಿದ್ದೀನಿ, ಅಷ್ಟು ಹಾಕ್ತಾಯಿಲ್ಲ. ನೋಡಿ, ಇವಾಗ ಕ್ಲಿ ಕಿಚನ್ನು ಇಷ್ಟು ಗಲೀಜಾಗಿದೆ. ಇದನ್ನು ನಾನು ನೀಟಾಗಿ ಕ್ಲೀನ್ ಮಾಡಿ ತೋರಿಸ್ತೀನಿ. ನಾನು ಇವಾಗ ಬಾಕ್ಸ್ಗಳೇನು ತೋರಿಸ್ದೆ ಅಲ್ವಾ, ಅದು ಸ್ಟೀಲ್ ಬಾಕ್ಸು, ಅದು ಹಂಗೆ ಸುಮ್ಮನೆ ಸ್ವಲ್ಪ ಉಜ್ಜಿ ಮೇಲೆ ಮೇಲೇ ಉಜ್ಜಿ ನಾನು ಒರೆಸ್ತಾ ಇದ್ದೀನಿ. ಡೀಪಾಗಿ ಕ್ಲೀನಿಂಗ್ ಏನೂ ಮಾಡ್ತಾಯಿಲ್ಲ, ಸ್ವಲ್ಪ ಗಲೀಜಾಗಿತ್ತು ಅದಕ್ಕೆ. ಮತ್ತು ಇನ್ನೊಂದು ಸರಿ ಯಾವಾಗಾದರೂ ಅದರಲ್ಲಿರೋ ಪೌಡ್ಸ್ ಪೌಡರ್ಸ್ ಎಲ್ಲ ಖಾಲಿ ಆಗಿದ ಮೇಲೆ ಸಪ್ರೇಟಾಗಿ ನಾನು ಮತ್ತೆ ಒಳಗಡೆಯಿಂದ ಕ್ಲೀನ್ ಮಾಡಿ ಇನ್ನೂ ಒಂದು ಸರಿ ತೋರಿಸ್ತೀನಿ. ಇವಾಗ ಮೇಲೆ ಮೇಲೆ ಗಲೀಜಾಗಿರುತ್ತಲ್ಲ ಬಾಕ್ಸಸ್ಸು, ಮೇಲ್ಮೇಲೆ ನೀಟಾಗಿ ಸ್ವಲ್ಪ ಉಜ್ಜಿಕೊಂಡು ಮತ್ತೆ ಒರೆಸಿ ಇಡ್ತಾಯಿದ್ದೀನಿ. ನನ್ನ ಹೆಸರು ಗೌತಮಿ ಅಂತ. ಇವತ್ತಿಂದ ಈ ಥರ ವ್ಲಾಗ್ಸ್ ಹಾಕ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ ವಿಡಿಯೋಸು. ನಾನು ಮಾತಾಡೋದೇನಾದರೂ ಮಿಸ್ಟೇಕ್ ಇದ್ದರೆ ಪ್ಲೀಸ್ ನನಗೆ ಹೇಳಿ, ನಾನು ಸರಿಪಡಿಸ್ಕೋತೀನಿ. ಸಪೋರ್ಟ್ ಮಾಡಿ. ಸ್ವಲ್ಪ ನಮಗೆ ಫ್ಯಾಮಿಲಿ ಪ್ರಾಬ್ಲಮ್ಸ್ ಕೂಡ ಇದೆ. ಮನೇಲಿ ಕೂತ್ಕೊಂಡು ಮಕ್ಳು ಇಬ್ಬರಿದ್ದಾರೆ, ನೋಡಿಕೊಂಡು ಸುಮ್ಮನೆ ಇರಬೇಕು. ಹಾಗಾಗಿ ಸ್ವಲ್ಪ ಅರ್ನಿಂಗ್ಸ್ ಏನಾದರೂ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. ಮನೇಲಿ ಇದ್ದು ಇದ್ದು ಇನ್ನೂ ದಪ್ಪ ಆಗೋಗ್ತಾ ಇದ್ದೀನಿ ನಾನು. ಏನಾದರೂ ಮಾಡಬೇಕು ಏನಾದರೂ ಮಾಡಬೇಕು ಅಂತ ಅನಿಸುತ್ತೆ, ಬಟ್ ಏನೂ ಮಾಡೋಕ್ಕೆ ಆಗ್ತಾಯಿಲ್ಲ. ಏನಾದರೂ ಈ ಥರ ವಿಡಿಯೋಸ್ ಆದರೂ ಮಾಡಿ ಹಾಕೋಣ ಅಂತ ಅನ್ಕೋತಾ ಇದ್ದೀನಿ. ಪ್ಲೀಸ್ ನಿಮ್ಮ ಸಪೋರ್ಟ್ ನನಗೆ ಬೇಕೇ ಬೇಕು ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. ಆ ವಿಡಿಯೋ ಇಷ್ಟ ಆದರೆ ಮಾತ್ರ ಸಪೋರ್ಟ್ ಮಾಡಿ. ಇನ್ನು ಏನಾದರೂ ಸಜೆಷನ್ಸ್ ಕೊಡೋದಿದ್ದರೆ ಕೊಡಿ, ಪರವಾಗಿಲ್ಲ. ನೋಡಿ, ಈ ಥರ ಕ್ಲೀನಿಂಗ್ ಮಾಡಿ ಬಾಕ್ಸ್ ಎಲ್ಲ ನೀಟಾಗಿ ಸ್ವಲ್ಪ ತೊ ಅಂದರೆ ಮೇಲೆ ಮೇಲೆ ತೊಳೆದು ಇಟ್ಟಿದ್ದೀನಿ ಒರೆಸ್ಬಿಟ್ಟು. ಒಳಗಡೆ ಪೌಡರ್ಸ್ ಎಲ್ಲ ಹಾಗೇ ಇದೆ. ನೆಕ್ಸ್ಟ್ ಯಾವಾಗಾದರೂ ಡೀಪ್ ಕ್ಲೀನಿಂಗ್ ಮಾಡಿದಾಗ ಮತ್ತೆ ತೋರಿಸ್ತೀನಿ. ಇದು ಸ್ವಲ್ಪ ಮಟ್ಟಿಗೆ ಕ್ಲೀನಿಂಗ್ ಅಷ್ಟೇ. ಸಿಂಕಲ್ಲಿ ಪಾತ್ರೆಗಳೆಲ್ಲ ತುಂಬಿಕೊಂಡಿತ್ತು, ಇವಾಗ ಅದು ಕೂಡ ಕ್ಲೀನ್ ಮಾಡಿದೆ. ಇವಾಗ ಆ ಓವರ್ ಆಲ್ ಕ್ಲೀನ್ ಆದರೆ ಹೆಂಗಿರುತ್ತೆ ಅಂತ ನೋಡ್ಬೋದು ನೀವೇ. ಸ್ಟವ್ ಎಲ್ಲನೂ ಕೂಡ ನಾನು ಇಷ್ಟು ಮಟ್ಟಿಗೆ ಅಷ್ಟೇ ಪಾತ್ರೆಗಳನ್ನ ಇಟ್ಕೊಂಡಿದ್ದೀನಿ. ಬಾಡಿಗೆ ಮನೆ ಆಗಿರೋದ್ರಿಂದ ನಾವು ಚೇಂಜ್ ಮಾಡ್ತಾನೆ ಇರ್ತೀವಿ. ಬಾಡಿಗೆ ಮನೆಗಳಾದರೆ ಪಾತ್ರೆಗಳು ತುಂಬ ಇಟ್ಕೊಳ್ಳೋದು ಮತ್ತು ಅದನ್ನು ಎತ್ಕೊಂಡು ಚೇಂಜ್ ಮಾಡಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಸ್ವಂತ ಮನೆ ಆದರೆ ನಮ್ಗೆ ಇಷ್ಟ ಬಂದಾಗೆ ಎಲ್ಲ ಏನೇನು ಬೇಕೋ ಎಲ್ಲ ತಗೋಬೋದು. ಬಟ್ ಆ ತಗೊಳ್ಳೋ ಅಷ್ಟು ರೇಂಜಲ್ಲಿ ಕೂಡ ನಾವು ಇವಾಗೇನು ಇಲ್ಲ. ನಮ್ಮದು ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಆಗಿರೋದ್ರಿಂದ ಎಷ್ಟು ಬೇಕೋ ಅಷ್ಟನ್ನೇ ನಾವು ಇಟ್ಕೋತೀವಿ ಅಷ್ಟೇ, ಬೇರೆ ಏನೂ ಇಲ್ಲ. ಮುಜುಗರ ಏನೂ ಇಲ್ಲ, ಇರೋದು ಹೇಳ್ಬಿಡ್ತಾ ಇದ್ದೀನಿ ಅಷ್ಟೇ. ಸೊ ನಾನು ಇಷ್ಟು ನೋಡಿ ಕ್ಲೀನಿಂಗ್ ಆಲ್ಮೋಸ್ಟ್ ಮುಗೀತು. ನನ್ನ ಕಿಚನು ನಿಮಗೆ ಸಿಂಪಲ್ ಆದ ಕಿಚನು, ನಾನು ಮಾಡಿರೋಂಥ ಕ್ಲೀನಿಂಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಇನ್ನಷ್ಟು ವಿಡಿಯೋಗಳನ್ನ ಮಾಡೋದಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಈ ಥರ ಏನಾದರೂ ಟಿಪ್ಸು, ಮೋಟಿವೇಶನ್ಸ್ ಬಗ್ಗೆ ಏನಾದರೂ ಮಾಹಿತಿಗಳು ಬೇಕು ಅಂದರೆ ಕೊಡ್ತಾ ಇರ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನೋಡಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಮಾಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಮಾಡ್ಕೊಂಡು ನೋಡಿ ಪ್ಲೀಸ್. ಮತ್ತು ಈ ಥರ ಕೆಳಗಡೆನೂ ಅಷ್ಟೇ ಸ್ವಲ್ಪ ಕ್ಲೀನಿಂಗ್ ಮಾಡಿದೆ. ಏನೇನು ಇಟ್ಕೋಬೇಕು ಬಾಕ್ಸ್ ಎಲ್ಲ, ಮತ್ತು ಅಕ್ಕಿ ಮತ್ತು ರಾಗಿ ಹಿಟ್ಟು ಹಾಕಿ ಇಡುವಂಥ ಬಾಕ್ಸ್ಗಳಾಗಿರ್ಬೋದು ಎಲ್ಲ ಕೂಡ ಅಷ್ಟೇ. ಈ ಥರ ಇಷ್ಟೇ ಕಿಚನ್ ಇರೋದು, ಸಿಂಪಲ್ಲಾಗಿ ಕ್ಲೀನಾಗಿ ಮಾಡಿಕೊಂಡೆ. ನನ್ನ ಕಿಚನ್ ಕ್ಲೀನಿಂಗ್ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ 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 ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಆಲ್ಮೋಸ್ಟ್ ಕ್ಲೀನಿಂಗ್ ಎಲ್ಲ ಕೂಡ kitchen cleaning ಆಯಿತು ಇಷ್ಟೇ.
ಆಯಿತು. ನನ್ನ ಅಭಿಪ್ರಾಯ ಏನು ಅಂತ ಹೇಳಿದ್ರೆ, ಏನಕ್ಕೆ ಹೆಚ್ಚುವರಿ ಪಾತ್ರೆಗಳನ್ನ ತಗೊಂಡು ಏನಕ್ಕೆ ನಾವು ಇಟ್ಕೋಬೇಕು ಈ ಥರ ಬಾಡಿಗೆ ಮನೆಗಳಲ್ಲಿ? ತುಂಬ ಕಷ್ಟ ಆಗುತ್ತೆ ನಮಗೆ ತೊಳೆಯೋದಕ್ಕೆ, ಕ್ಲೀನ್ ಮಾಡೋದಕ್ಕೂ ಕೂಡ. ಎಷ್ಟು ಬೇಕೋ ಅಷ್ಟು. ಇದು ಕೂಡ ನನಗೆ ಓವರ್ ಅನ್ನಿಸ್ತು. ಆ ಪಾತ್ರೆಗಳು ನೋಡಿ, ಆ ಪ್ಲೇಸಸ್ ಸಾಕಾಗಲ್ಲ ಇಲ್ಲಿ ಇಟ್ಕೊಳ್ಳೋದಕ್ಕೂ ಕೂಡ. ಏನಪ್ಪ ಪದೇ ಪದೇ ಕಿಚನ್ನೇ ತೋರಿಸ್ತಾ ಇದ್ದೀರಾ ಅಂತ ಅನ್ಕೋಬೋದು. ಏನು ನನಗೆ ಕ್ಲೀನ್ ಮಾಡಿದ್ದು ನನ್ನ ಒಂದಿಗೆ ಇದಕ್ಕೆ, ನನ್ನ ಮನಃಶಾಂತಿಗೆ ನಾನು ತೋರಿಸ್ತಾ ಇದ್ದೀನಿ. ನೀವೆಲ್ಲ ಹೇಗೆ ಇಟ್ಕೋತೀರಾ? ಏನಾದರೂ ಸಜೆಷನ್ಸ್ ಹೇಳೋದಿದ್ರೆ ನನಗೆ ಕಮೆಂಟ್ ಮಾಡಿ ಲೇಡೀಸು ಯಾರಾದರೂ. ನಾ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ಇನ್ನಷ್ಟು ಒಳ್ಳೆಯ ವಿಡಿಯೋಗಳು ನಾನು ಡೈಲಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಇವತ್ತಿನ ಇಷ್ಟು ಕ್ಲೀನಿಂಗ್, kitchen cleaning ಇಲ್ಲಿಗೆ ಮುಗೀತು. ನೋಡಿ, ಸಿಂಪಲಾಗಿ ಈ ಥರ ಕ್ಲೀನ್ ಮಾಡಿಕೊಂಡು ಕಿಚನ್ನ ಇಟ್ಕೊಂಡಿದ್ದೀನಿ ನಾನು. ಅಷ್ಟು ಓವರ್ ಕ್ಲೀನಿಂಗ್, ಡೀಪ್ ಕ್ಲೀನಿಂಗ್ ಏನೂ ಮಾಡೋಕ್ಕೆ ಹೋಗಲ್ಲ. ಒಂದು ಒಂದರ ಮಟ್ಟಿಗೆ ಮಾಡ್ತೀನಿ, ಮೀಡಿಯಮ್ ಅಂತ ಹೇಳ್ಬೋದು ಅಷ್ಟೇ. ಇನ್ನೇನಾದರೂ ಮಾಹಿತಿ ಬೇಕು ಅಂತೇಳಿದ್ರೆ ಹೇಳಿದ್ರೆ ಏನಾದರೂ ನೀವು ಕಾಮೆಂಟ್ ಮಾಡ್ಬೋದು. ನಾನು ಹೆಲ್ತ್ ಟಿಪ್ಸ್ ಬಗ್ಗೆ, ಕಿಚನ್ ಟಿಪ್ಸ್ ಬಗ್ಗೆ ಕೂಡ ವಿಡಿಯೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನೀವು ಸಪೋರ್ಟ್ ಮಾಡಿದ್ರೆ ಎಲ್ಲ ಕೂಡ ಮಾಡ್ತೀನಿ. ನಾನು ನಾನು ಮನೆಯಲ್ಲೇ ಇದ್ದು ಇದ್ದು ಬೋರ್ ಹೊಡಿತಾ ಇದೆ. ನಾನು ಏನಾದರೂ ವಿಡಿಯೋಸ್ ಮಾಡಬೇಕು ಅಂತ ನಾನು ಅನ್ಕೋತಾ ಇದ್ದೀನಿ. ಪ್ಲೀಸ್ ನಿಮ್ಮ ಸಪೋರ್ಟ್ ಇದ್ದರೆ ನಾನು ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್. ಬರೀ ಕಿಚನ್ನೇ ತೋರಿಸ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ಆ kitchen cleaning ಮಾಡಿರೋದ್ರಿಂದ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ಅಷ್ಟೇ. ಇದು middle class family kitchen, ಆ ಬಾಡಿಗೆ ಮನೆ ಕಿಚನ್ ಇದು. ಸಿಂಪಲ್ ಆಗಿ ಹೀಗೆ ಇಟ್ಕೊಂಡಿದ್ದೀನಿ ನಾನು. ಇಷ್ಟ ಆದರೆ ಲೈಕ್ ಮಾಡಿ. Thank you, bye.